ಪ್ರಾಣ ಬಿಟ್ಟ ಬಾಣಂತಿ, ಅನಾಥವಾದ ಕಂದಮ್ಮ. ಹೆಣ್ಣು ಮಗುವಿಗೆ ಜನ್ಮ ನೀಡಿ ಉಸಿರು ನಿಲ್ಲಿಸಿದಳು ತಾಯಿ.
ದೇವರಾಟ ಬಲ್ಲವರಾರು.
ಅನಾಥವಾಯ್ತು ಈಗ ತಾನೇ ಕಣ್ಣು ಬಿಟ್ಟ ಕಂದಮ್ಮ. ಮಗು ಹುಟ್ಟಿದ ಬೆನ್ನಲ್ಲೇ ಸಾವಿನ ಮನೆ ಸೇರಿದ ತಾಯಿ. ಆಸ್ಪತ್ರೆಯ ಮುಂದೆ ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ.
ಅವ್ರು ಅಡ್ಮಿಟ್ ಮಾಡ್ತದ ಗೊತ್ತ, ಅಡ್ಮಿಟ್ ತೋರಿಸ್ಕೊಂಡು ಹೋಗ.
ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವು ಆರೋಪ.
ನೀನು ಇಪ್ಪತ್ತ್ಮೂರು ಇಂಜೆಕ್ಷನ್ ಕೊಟ್ರಿ ಡೈರೆಕ್ಟ್ ಅವ್ರು ಏನೇನು ಮಾಡ್ಯಾರ ಅನ್ನೋದು ಒಟ್ಟ ಗೊತ್ತಿಲ್ಲ.
ವೈದ್ಯರ ನಿರ್ಲಕ್ಷ್ಯದಿಂದ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಬಾಣಂತಿ ಪ್ರಾಣ ಕಳೆದುಕೊಂಡ ದಾರುಣ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ನಡೆದಿದೆ. ಅಥಣಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವು ಸಂಭವಿಸಿದೆ ಎಂದು ಕುಟುಂಬಸ್ಥರು ವೈದ್ಯರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನಮಗೆ ನ್ಯಾಯ ಕೊಡಿಸುವಂತೆ ಪಟ್ಟು ಹಿಡಿದಿದ್ದಾರೆ. ರಾಯಬಾಗ್ ತಾಲೂಕಿನ ಮುಗಳಖೋಡ ನಿವಾಸಿ ಮುತ್ತವ್ವ ಸಂತೋಷ್ ಗೊಳಸಂಗಿ ಇಪ್ಪತ್ತೊಂದು ವರ್ಷ ಮೃತ ದುರ್ದೈವಿಯಾಗಿದ್ದಾರೆ. ಜನವರಿ ಇಪ್ಪತ್ಮೂರರಂದು ಅಥಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾಯಂಕಾಲ ಐದು ಗಂಟೆಗೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಬಾಣಂತಿ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಬಾಣಂತಿಯನ್ನ ತಕ್ಷಣವೇ ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಚಿಕಿತ್ಸೆಗೆ ಸ್ಪಂದಿಸದೆ ಬಾಣಂತಿ ಸಾವನ್ನಪ್ಪಿದ್ದಾರೆ. ಇನ್ನು ಸಾರ್ವಜನಿಕ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ತಾಯಿ ಜೀವ ಕಳೆದುಕೊಂಡಿದ್ದು, ತಾಯಿಯ ಮುಖವನ್ನೇ ನೋಡದ ಮಗು ಈಗ ಅನಾಥವಾಗಿದೆ.
ಸರ್ಕಾರ ದವಾಖಾನಿಗೆ ಬಂದ್ವಿ ರೀ. ಬಂದ ಮೇಲೆ ರೀ ಕನ್ಯಾಗ ಹನ್ನೆರಡು ಗಂಟೆಗೆ ಇಲ್ಲಿ ಬಂದದ್ರಿ. ಹನ್ನೆರಡು ಗಂಟೆಗೆ ಬಂದ ಡೈರೆಕ್ಟ ಡಾಕ್ಟ್ರಿಗೆ ಭೇಟಿಯಾಗಿ ಎಲ್ಲ ಚೆಕ್ ಅದ ಮಾಡ್ಕೊಂಡ್ ಮೇಲೆ ಏನಂದ್ರೆ ಸ್ಕ್ಯಾನಿಂಗ್ ಬರ್ದು ಕೊಟ್ರು. ಸ್ವಲ್ಪ ನೀರಿನ ಅಂಶ ಅದೇನು ಕಮ್ಮಿ ಕಾಣ್ತೈತಿ, ಇಂಜೆಕ್ ಸ್ಕ್ಯಾನಿಂಗ್ ಮಾಡ್ಕೊಂಡ್ ಬಂದೀವಿ ರೀ. ಸ್ಕ್ಯಾನಿಂಗ್ ಮಾಡ್ಕೊಂಡು ಬಂದು ಒಂದು ಅರ್ಧ ತಾಸಿಗೆ ರೀ ಮತ್ತು ಅಂಗನವಾಡಿ ಕಾರ್ಯಕರ್ತರು ಡಾಕ್ಟ್ರ್ ಎಲ್ಲ ಕೂಡಿ ಏನು ಮಾತಾಡ್ರಿ ಗೊತ್ತಿಲ್ಲ ರೀ. ಮಾತಾಡಿದ ಮೇಲೆ ರೀ ಇಲ್ಲ ಅಡ್ಮಿಟ್ ಆಗ್ಬೇಕೈತಿ, ಬಿ ಪಿ ಎಲ್ಲ ಸ್ವಲ್ಪ ಹೆಚ್ಚಾಗೈತಿ, ಮತ್ತು ನಾಳೆ ಬೇರೆ ಹಾಸ್ಪಿಟ್ಲ್ಗೆ ಹಚ್ಕೊಡ್ತೀವಿ ನೀವು, ಈಗ ಒಂದು ಎರಡು ದಿವಸ ಮಾತ್ರ ಇಲ್ಲಿರಲಿ, ಮೂವತ್ತೊಂದು ಡೇಟ್ ಐತಿ ಡೆಲಿವರಿ ಮಾಡ್ಸೋಣ ಅಂತೆಲ್ಲ ಹೇಳಿದ ಮೇಲೆ ಹ್ಞೂ ಅಂದ್ಮೇಲೆ ಹೋಗ್ಯಾನ್ರಿ ಇಲ್ಲಿಂದ.
ಅದಾದ ಬಳಿಕ ರೀ ನೀನು ಇಪ್ಪತ್ತ್ಮೂರು ಇಂಜೆಕ್ಷನ್ ಕೊಟ್ರಿ ಡೈರೆಕ್ಟ್ ಅವ್ರು ಏನೇನು ಮಾಡ್ಯಾರ ಅನ್ನೋದು ಒಟ್ಟ ಗೊತ್ತಿಲ್ಲ ನಂಗೆ. ರಾತ್ರಿ ಸಂಜೆ ಕರೆಕ್ಟ್ ಹನ್ನೊಂದು ಗಂಟೆಗೆ ಪೇಷಂಟ್ ಒಳಗೆ ತೊಗೊಂಡಾರ, ನಾಲ್ಕೂವರೆ ಗಂಟೆಗೆ ಡೆಲಿವರಿ ಮಾಡ್ಯಾರ. ಸಿಜರಿಂಗ್ ಸಿಜರಿಂಗ್ ಮಾಡಿದೆಲ್ಲ ಆಕಿ ಜೋಡಿ ಆಡೋ ಪೇಷಂಟ್ ಎಲ್ಲ ಬರೋಬ್ಬರಿ ಐತ್ರಿ. ಈಗ ಇದೊಂದು ಫುಲ್ ಒದ್ದಾಡಕತ್ ನಂಗೆ ಭಾಳ ಅತಿ ಹೆಚ್ಚು ತ್ರಾಸ ಆಗೈತಿ. ಡೆಲಿವರಿ ಆದ ಬಳಕ ಇದು ಭಾಳ ಹೆಚ್ಚು ತ್ರಾಸ ಆಗೈತಿ ನನಗೆ. ನಾನು ಹೇಳಿದಾಗ ನಾನು ಕೇಳಿ ಭಾಳ ಹೆಚ್ಚು ತ್ರಾಸ ಐತಿ, ಏನಾರ ಮಾಡನ್ಲ. ಆಟೋಟಿಗೆ ಇವ್ರು ಯಾರೂ ಹೇಳ್ರು ಯಾರೂ ಒಬ್ರು ತಲೆ ಕಟ್ಸ್ಕೊಲಿಲ್ಲ. ತಲೆ ಕಟ್ಸ್ಕೊಲ್ದಾಗಂತೆ ನಾನು ಏನು ಮಾಡಿ ಹೋಗಿ ಬ್ಯಾರೆದವ್ನ ಕರ್ಕೊಂಬರೋಟ್ಟಿಗೆ ಪೂರ್ತಿ ಇದನ್ನಾಗೈತ್ರಿ. ಅಲ್ಲಿಂದ ಹಾಸ್ಪಿಟ್ಲಿಂದ ಇಲ್ಲಿ ತಂದು ಹಾಕಿ.
ಈಗ ಸರ್ಕಾರದ ದವಾಖಾನೆ ಡೆತ್ ಆಗೈತಿ ಅವ್ನು ಈ ದವಾಖಾನೆ ಡೆತ್ ಆಗೈತಿ.
ಸರ್ಕಾರ ದವಾಖಾನೆಗೆ ಆಗೈತ್ರಿ.
ಡಾಕ್ಟರ್ಗಳೆಲ್ಲ.
ಸರ್ಕಾರ ದವಾಖಾನೆಗೆ ಆಗೈತೆ. ಅಲ್ಲಿ ಏನೂ ಏನೂ ಪ್ರಾಬ್ಲಮ್ ಇಲ್ಲ ಆಗೈತ್ರಿ. ಅಲ್ಲಿಂದ ಇಲ್ಲಿ ಬಂದ ಮೇಲ್ತ.
ಒಟ್ನಲ್ಲಿ ಮನೆ ಮಗಳು ಸಾವಿನ ಕದ ತಟ್ಟಿದ್ರೆ ಈಗ ತಾನೇ ಕಣ್ಬಿಟ್ಟ ಕಂದಮ್ಮ ಅನಾಥವಾಗಿದ್ದು ಮಾತ್ರ ದುರಂತ.
ದೇವರಾಟ ಬಲ್ಲವರಾರು.